bharat rice ಬಲು ಡಿಮ್ಯಾಂಡಪ್ಪೋ ಡಿಮ್ಯಾಂಡ್. ಚಾಮರಾಜನಗರದಲ್ಲಿ ಅಕ್ಕಿ ಖರೀದಿಸಲು ನೂಕುನುಗ್ಗಲು. ಭಾರತ್ ರೈಸ್ ಅಕ್ಕಿಯ ಬೆಲೆ ಎಷ್ಟು ಗೊತ್ತಾ? ಕೇವಲ 29 ರೂಪಾಯಿಗೆ 1 ಕೆಜಿ ಅಕ್ಕಿ ಕೊಡುವ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಭಾರತ್ ರೈಸ್ ಖರೀದಿಗೆ ಜನರು ಮುಗಿಬಿದ್ದ ಘಟನೆ ಇಂದು ಚಾಮರಾಜನಗರದಲ್ಲಿ ನಡೆಯಿತು. ಚಾಮರಾಜನಗರ ಜಿಲ್ಲಾಡಳಿತ ಭವನದ ಮುಂಭಾಗ ಎರಡು ವಾಹನಗಳಲ್ಲಿ ಇಂದು ಭಾರತ್ ರೈಸ್ ಮಾರಾಟ ಮಾಡಲು ವಾಹನಗಳು ಬರುತ್ತಿರುವ ವಿಚಾರ ತಿಳಿದಂತೆ ನೂರಾರು ಮಂದಿ ಅಕ್ಕಿ ಕೊಳ್ಳಲು ಮುಗಿಬಿದ್ದರು. ಆಹಾರ ಇಲಾಖೆ ಅಧಿಕಾರಿಗಳ ಮೇಲ್ವಿಚಾರಣೆಯಲ್ಲಿ ನೀಡಿದ ಭಾರತ್ ರೈಸ್ ಕೊಳ್ಳಲು ಚಾಮರಾಜನಗರ ಅಲ್ಲದೆ ಕಾರ್ಯನಿಮಿತ್ತ ಬಂದಿದ್ದ ಗ್ರಾಮೀಣ ಪ್ರದೇಶದ ಜನರೂ ಕೂಡ ಸರತಿ ಸಾಲಿನಲ್ಲಿ ನಿಂತು ಭಾರತ್ ರೈಸ್ ಖರೀದಿಸಿದರು. ಅನ್ನಭಾಗ್ಯ ಯೋಜನೆಯಡಿ ಕೂಡ 5 ಕೆಜಿ ಬದಲಿಗೆ ಹಣ ಕೊಡುತ್ತಿರುವ ಹಿನ್ನೆಲೆ ಅಕ್ಕಿಗೆ ಬೇಡಿಕೆ ಇದ್ದು ಜನರು ಮುಗಿಬಿದ್ದು ಅಕ್ಕಿಯನ್ನು ಖರೀದಿಸಿದರು. ವೀಕ್ಷಕರೇ, ಭಾರತ್ ರೈಸ್ ಎಲ್ಲೆಡೆ ಬಹಳ ಪ್ರಸಿದ್ಧಿ ಪಡೆದಿದೆ. ಬಡವರಿಗೆ ಅನುಕೂಲಕರವಾಗಲೆಂದು ಪ್ರತಿ ಕೆಜಿಗೆ 29 ರೂನಂತೆ ಕೇಂದ್ರ ಸರ್ಕಾರವು ಅಕ್ಕಿಯನ್ನು ಮಾರಾಟ ಮಾಡುವಂತೆ ಆದೇಶಿಸಿದೆ. ವೀಕ್ಷಕರೇ, ನೀವೇನಾದರೂ ಭಾರತ್ ರೈಸ್ ಖರೀದಿಸಿದ್ದೀರಾ? ಖರೀದಿಸಿದ್ದರೆ ಭಾರತ್ ರೈಸ್ನ ಗುಣಮಟ್ಟ ಹೇಗಿದೆ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ವೀಕ್ಷಕರೇ, ದಿನನಿತ್ಯದ ಆಗು ಹೋಗುಗಳ ವಿಚಾರದ ಬಗ್ಗೆ ತಿಳಿಯಲು ತಪ್ಪದೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಆದ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.